ಏ ಅಮ್ಮ ನಡೆ ನಡೆದು ಡಮರಿಡಿದು ಕುಣಿ ಕುಣಿದು ಬಂದಾಳಮ್ಮ ಕಾಳಿಕ, ಶಿಷ್ಟರನ್ನು ಕಾಯುತ್ತ. ಏ ಅಮ್ಮ ಕಡಿ ಕಡಿದು ಬಡಿ ಬಡಿದು ತುಳಿ ತುಳಿದು ಬಂದಾಳಮ್ಮ ಕಾಳಿಕ, ದುಷ್ಟರನ್ನು ಕೊಲ್ಲುತ್ತ.
ವೀಕ್ಷಕರಿಗೆ, ನನ್ನ ಕಾಳಿಪೀಠದ ವೀಕ್ಷಕರಿಗೆಲ್ಲರಿಗೂ ನನ್ನ ಶರಣ ಶರಣಾರ್ಥಿ. ಇವತ್ತು ತಡೆಗಳನ್ನ ಒಡೆಸ್ಕೊಂಡು ಅನೇಕ ಸಮಸ್ಯೆಗಳನ್ನ ಹೇಗೆ ಬಗೆಹರಿಸ್ಕೊಂತಾರೆ, ತಡೆ ಒಡೆದಾದ್ಮೇಲೆ ನೀರನ್ನ ಹೇಗೆ ಹಾಕ್ತಾರೆ, ಆ ನೀರು ಅಂದ್ರೆ ಏನು, ಪುಣ್ಯದ ನೀರು ಅಂದ್ರೆ ಏನು ಅನ್ನುವಂತ ಒಂದು ಶಕ್ತಿಯ ಬಗ್ಗೆ ನಾನು ಹೇಳ್ತಾ ಹೋಗ್ತಾ ಇದ್ದೇನೆ ವೀಕ್ಷಕರೇ. ನೋಡಿ, ಎಲ್ಲವೂ ಕೂಡ ನೀರು ನೀರಾಗಲ್ಲ. ಪುಣ್ಯಹಾದಿಗಳು ಅದಕ್ಕೆ ಪ್ರೋಕ್ಷಣೆ ಆದಾಗ ಅದು ತೀರ್ಥ ರೂಪವಾಗಿ ಮಾರ್ಪಡ್ತಕ್ಕಂಥದ್ದು. ಮತ್ತೆ ದೈವೀ ಮೇಘಲದು ಆಶೀರ್ವಾದ ಅನುಗ್ರಹ ಆದಾಗ ಅದು ಪುಣ್ಯತೀರ್ಥವಾಗಿ ಬದಲಾವಣೆ ಆಗ್ತಕ್ಕಂಥದ್ದು. ಆ ಪುಣ್ಯತೀರ್ಥಗಳನ್ನ ಮಾನವನ ಶರೀರದ ಮೇಲೆ ಬಿದ್ದಾಗ ಅನೇಕ ರೋಗ ರುಜಿನಾದಿಗಳು ವಾಸಿ ಆಗ್ತಕ್ಕಂಥದ್ದು. ಪೀಡೆ ಪಿಶಾಚಿಗಳು, ಭೂತ ಪ್ರೇತ ಪಿಶಾಚಾದಿ ಬ್ರಹ್ಮ ರಾಕ್ಷಸ ಈ ರೀತಿಯಾದಂತಹ ಸಮಸ್ಯೆಗಳು ನಿವಾರಣೆ ಆಗ್ತಾ ಇರ್ತಕ್ಕಂಥದ್ದು ಒಂದು ಪುಣ್ಯ ತೀರ್ಥದಿಂದ. ಆ ಪುಣ್ಯತೀರ್ಥವನ್ನ ಹೇಗೆ ನಮ್ಮ ಕ್ಷೇತ್ರದಲ್ಲಿ ಹಾಕ್ತೀವಿ ಅನ್ನುವಂಥದ್ದೇ ಮಹಾ ವಿಶೇಷ. ಆ ವಿಶೇಷವಾಗಿ ಪುಣ್ಯತೀರ್ಥವನ್ನ ನಾವು ಹೇಗೆ ರೆಡಿ ಮಾಡ್ತೀವಿ ನೋಡಿ ಶ್ರೀ ವೀಕ್ಷಕರೇ. ಇಲ್ಲಿ ನಮ್ಮ ಪ್ರತ್ಯಂಗಿರಿ ಸಮೇತ ನವಕಾಳಿಕಾ ಮಹಾ ಕಾಳಿ ವಾಸವಾಗಿರ್ತಕ್ಕಂತಹ ಕ್ಷೇತ್ರದಲ್ಲಿ ಮೊದಲು ಅಮ್ಮನವರಿಗೆ ಪುಣ್ಯಹಾದಿಗಳನ್ನ ಮಾಡಿ, ಪೂಜೆ ಪುರಸ್ಕಾರಗಳನ್ನ ಮಾಡಿ, 7 ನದಿಗಳ ನೀರನ್ನ ತಂದು ಪೂಜೆ ಪುರಸ್ಕಾರಗಳನ್ನ ಮಾಡಿ ಇಡ್ತೇವೆ. ಇಟ್ಟು ಆ ತಾಯಿಯನ್ನ ಪ್ರಸಾದವನ್ನ ಕೇಳ್ತೀವಿ. ಅಮ್ಮ, ಬಂದಂತಹ ಭಕ್ತರಿಗೆ ಅನೇಕ ಕಾಯಿಲೆ ಕಸಾಲೆಗಳುಂಟು, ರೋಗ ರುಜಿನಾದಿಗಳುಂಟು. ಆ ರೋಗ ರುಜಿನಾದಿಗಳು ವಾಸವಾಗಬೇಕಾದ್ರೆ ನಿನ್ನ ಮೇಲಿನ ಪ್ರಸಾದವು ಬಹಳ ಮುಖ್ಯವಾಗಿದೆ ತಾಯಿ. ಆ ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಸಾದವನ್ನ ನೀನು ಅನುಗ್ರಹಿಸಿದ್ದೆ ಆದ್ರೆ ಆ ಅನುಗ್ರಹಿತವಾದಂತಹ ಪ್ರಸಾದವನ್ನ ಪುಣ್ಯ ತೀರ್ಥದೊಳಗೆ ನಾವು ಹಾಕ್ತೇವೆ. ಹಾಗೆ ಹಾಕೋದ್ರ ಮೂಲಕವಾಗಿ ಅನೇಕ ರೋಗ ರುಜಿನಾದಿಗಳು ವಾಸಿ ಆಗ್ತಕ್ಕಂತ ಒಂದು ಮಹಾ ವಿಚಾರ ಇದಾಗಿದೆ ವೀಕ್ಷಕರೇ. ಹಾಗಾಗಿ ಅಮ್ಮನವರನ್ನ ನಾವು ಈ ಪುಣ್ಯತೀರ್ಥಕ್ಕೆ ಒಂದು ಪ್ರಸಾದವನ್ನ ಕೇಳ್ತಾ ಇದೀವಿ. ತಾಯಿ ಅನುಗ್ರಹ ಮಾಡ್ಬೇಕಮ್ಮ. ಜೈ ಮಹಾಕಾಳಿ.
ಅನುಗ್ರಹಿಸ್ತಾಯಿ. ನೀನು ಕೊಟ್ಟಂತಹ ಪುಣ್ಯ ತೀರ್ಥಕ್ಕೆ, ನೀನು ಕೊಟ್ಟಂತಹ ಪ್ರಸಾದವನ್ನು ಆ ಪುಣ್ಯ ತೀರ್ಥದಲ್ಲಿ ಹಾಕಿ ಬಂದಂತಹ ಜನರ ಸಂಕಷ್ಟವನ್ನು ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಕೊಡ್ತಾಯಿ. ಕೊಡಮ್ಮ. ಜೈ ಅನುಗ್ರಹಿಸು. ಜೈ. ಅಮ್ಮನವರ ಅನುಗ್ರಹ ಬಹಳ ವಿಶೇಷವಾಗಿ ಆಗತ್ತೆ. ಈ ಅನುಗ್ರಹತವಾಗಿದ್ದಂತಹ ಒಂದು ರೆಡಿ ಮಾಡಿದಂತಹ ಪುಣ್ಯ ತೀರ್ಥಕ್ಕೆ ಅನೇಕ ಮೂಲಿಕೆಗಳನ್ನ ಹಾಕಿ ರೆಡಿ ಮಾಡಿದಂತಕ್ಕಂಥ ಒಂದು ಪುಣ್ಯ ತೀರ್ಥಕ್ಕೆ ಪ್ರಸಾದವನ್ನ ಹಾಕಿ ಆ ತಾಯಿಯ ಅನುಗ್ರಹ ಆಗುತ್ತೆ ಈ ಪ್ರಸಾದವನ್ನ ಹಾಕಿ ಆದ್ಮೇಲೆ. ಮತ್ತೆ ನೋಡಿ, ಇಲ್ಲಿ ಅಷ್ಟಗಂಧಗಳು ಅಂತೇಳಿ ಶರೀರದ ಮೇಲೆ ಬಿದ್ದಾಗ ಅನೇಕ ಚರ್ಮ ಕಾಯಿಲೆಗಳು ವಾಸಿ ಆಗ್ತಕ್ಕಂಥದ್ದು. ನೋಡಿ, ಇದು ಅಷ್ಟಗಂಧ ಅಂತೇಳಿ ಕರೀತಾರೆ. ಈ ರೀತಿಯಾಗಿ ಅನೇಕ ನೂರಾರು ಮೂಲಿಕೆಗಳನ್ನ ಸೇರಿಸಿದಂತಹ ಒಂದು ಮೂಲಿಕಾ ಶಕ್ತಿ ಇರ್ತಕ್ಕಂತಹ ಗಂಗೆಯನ್ನ ನಾವು ರೆಡಿ ಮಾಡಿದಾಗ ಇದೇ ಪುಣ್ಯತೀರ್ಥವಾಗಿ ಮಾರ್ಪಡ್ತಕ್ಕಂಥದ್ದು. ಈ ತೀರ್ಥವನ್ನ ನೋಡಿ, ಇಲ್ಲಿ ಅನೇಕ ಕಟ್ಟುಗಳನ್ನು ಬಿಡಿಸ್ತಕ್ಕಂತಹ ಒಂದು ಅನೇಕ ರೋಗ ರುಜಿನಗಳನ್ನು ನಿವಾರಣೆ ಮಾಡ್ತಕ್ಕಂಥ ಒಂದು ಅಷ್ಟಾಂಗ ಬಂಧ ವಿಮೋಚನಾ ಮಂಡಲ ಉಂಟು ವೀಕ್ಷಕರೇ. ಈ ಮಂಡಲದಲ್ಲಿ ವ್ಯಕ್ತಿಯನ್ನ ಕುಳ್ಳಿರಿಸಿ ಈ ತಡೆ ಅನ್ನ ನಿವಾರಣೆ ಮಾಡಿ ಈ ತೀರ್ಥವನ್ನ ನೀರನ್ನ ಹಾಕಿದ ಕ್ಷಣ ಅವನಲ್ಲಿರ್ತಕ್ಕಂಥ ನೆಗೆಟಿವ್ ವಾಸಿಯಾಗಿ ಪಾಸಿಟಿವ್ ಬರ್ತಕ್ಕಂಥದ್ದು ಬಹಳ ವಿಶೇಷ. ನನಗೆ ಸಮಸ್ಯೆಗಳಿರಲಿ, ಈ ಕ್ಷೇತ್ರಕ್ಕೆ ಪುಣ್ಯ ಸ್ನಾನವನ್ನ ಮಾಡಿ ಒಳ್ಳೇದಾಗಲಿ ಎಲ್ಲರಿಗೂ ಕೂಡ.